ಪೌರುಷ್ರ ವಂಶದೋಳ್ ಪ್ರಖ್ಯಾತಿಯಂ ಪಡೆದು ಪರಶಿವನಿಂದ ವರ ಪಡೆದ ಈ ಅಸುರ ಸುಂದರ ಧೀರ, ಈ ಅಸುರ ಸುಂದರ ಧೀರ ರಾವಣೇಂದ್ರನಿಗೆ ಅದಾರು ಸರಿಸಾಟಿ. ಪ್ರಸ್ತ ವಿಭೀಷಣ
ಮಹಾಪ್ರಭು,
ಸುರರು ಎನಗೆ ಸಮರೇ ದರೆಯೊಳ್ ಸುರರು ಎನಗೆ ಸಮರೇ, ಸುರರು ಎನಗೆ ಸಮರೇ ಎನಗಿಲ್ ಸುರರು ಎನಗೆ ಸಮರೇ, ಸುರರು ಎನಗೆ ಸಮರೇ, ಸುರರು ಎನಗೆ ಸಮರೇ ಎನಗಿಲ್ ಸುರರು ಎನಗೆ ಸಮರೇ. ಯಕ್ಷ ಗರುಡ ಗಂಧರ್ವರಿರುವರೆ, ಯಕ್ಷ ಗರುಡ ಗಂಧರ್ವರಿರುವರೆ ಸುರರು ಎನಗೆ ಸಮರೇ ದರೆಯಲ್ ಸುರರು ಎನಗೆ ಸಮರೇ. ಚಂದ್ರಮೌಳಿಯ ಮರ ಪಡೆದು, ಚಂದ್ರಮೌಳಿಯ ಮರ ಪಡೆದು ಈ ಪ್ರಚಂಡ ವೀರನಿಗೆ ಎದುರೇ. ಸುರರು ಎನಗೆ ಸಮರೇ ಎನಗಿಲ್ ಸುರರು ಎನಗೆ ಸಮರೇ, ಸುರರು ಎನಗೆ ಸಮರೇ ಎನಗಿಲ್ ಸುರರು ಎನಗೆ ಸಮರೇ. ಸಹಸ್ರರು ಸೈನಿಕರಿಂದ ಪರಿವರ್ತಿಸಲ್ಪಟ್ಟ ಆ ಈ ಒಂದು ಕಾಡು ಕಪಿ ಈ ರಾವಣನ ಸನ್ನಿಧಾನದಲ್ಲಿ ಈ ಒಂದು ಕಾಡು ಕಪಿಯನ್ನು ಬಂಧಿಸಲು ಯಾರಿಂದಲೂ ಸಾಧ್ಯವಿಲ್ಲವೇ?
ರಾಮದಾಸ್ ರಾಮದಾಸ್ ಸಾಧ್ಯವಿಲ್ಲದಕ್ಕೆ ಮಹಾಪ್ರಭು. ಅಶೋಕನವನ್ನು ಹಾಳು ಮಾಡಿದ ಕೋಡಗನನ್ನು ಇಂದ್ರಜಿತ್ ಯುವರಾಜನು ಬ್ರಹ್ಮಾಸ್ತ್ರದಿಂದ ಬಂಧಿಸಿ ಕಳಿಸಿರುವರು.
ಅರೆ ಬಲೆ ಕುಮಾರ,
ಇಗೋ ಮಹಾಪ್ರಭು.
ಏನು ಈ ಒಂದು ಕಾಡು ಕಪಿಯನ್ನು ಬಂಧಿಸಲು ಬ್ರಹ್ಮಾಸ್ತ್ರವನ್ನು ಉಪಯೋಗಿಸಬೇಕಾಯಿತೆ? ಚಿಂತೆ ಇಲ್ಲ, ಸೆಳೆದು ತನ್ನಿ. ರಾಸ್ತ ಇವನ್ ಯಾರೆಂಬುದನ್ನು ವಿಚಾರಿಸು.
ಅಯ್ಯ, ನೀನು ಯಾರು? ಇಲ್ಲಿಗೆ ಬರಲು ಕಾರಣವೇನು? ನಮ್ಮ ಅಶೋಕವನ್ನು ಹಾಳು ಮಾಡಿ ಅಕ್ಷಾದಿ ರಾಕ್ಷಸರನ್ನು ಕೊಲ್ಲಲು ಕಾರಣವೇನು? ನೀನೇನು ಸ್ವಾಮಿ ಕಾರ್ಯಕ್ಕಾಗಿ ಬಂದವನು ಅಥವಾ ಸ್ವಕಾರ್ಯಕ್ಕಾಗಿ ಬಂದವನು? ನಮ್ಮ ಪ್ರ ಮಹಾಪ್ರಭುಗಳ ಎದುರಲ್ಲಿ ಸವಿಸ್ತರವಾಗಿ ತಿಳಿಸುವಂತನಾಗು.
ನೀ ಯಾರಲ ಬಲು ವಿಚಾರಿಪೇ, ನೀ ನೀ ಯಾರಲ ಬಲು ವಿಚಾರಿಪೇ, ದಾನವನಿಗರಸನ ಮೇಲ್ ಪ್ರಧಾನನ ಪೇಳ್ ಮರುತ್ತರವಾ.
ಮಾತಾಡು. ಓಹೋ ಓ, ನನ್ನನ್ನು ಯಾರೆಂದು ಕೇಳುತ್ತಿರುವೆಯಾ? ಈಗ ಬ್ರಹ್ಮಾಸ್ತ್ರದ ಅವಧಿಯು ಮುಗಿಯಿತು. ಓಹೋ, ಈ ನಾರಿ ಚೋರನು ಉನ್ನತ ಸ್ಥಾನದಲ್ಲಿ ಕುಳಿತು ನನ್ನನ್ನು ಯಾರೆಂಬುದು ವಿಚಾರಿಸ್ತಿರುಪನು. ನಾನು ರಾಮದೂತನಾದ ನಾನು ಇಲ್ಲಿ ನಿಂತು ಉತ್ತರವನ್ನು ಹೇಳುವುದು ನನಗಲ್ಲದಿದ್ದರೂ ಈ ನನ್ನ ಲಾಂಗೋನಕ್ಕಾಗುವ ಅಪಮಾನ. ಒಂದು ಉನ್ನತವಾದ ಸ್ಥಾನವನ್ನು ನಿರ್ಮಿಸಿಕೊಂಡು ಕುಳಿ ಅದರ ಮೇಲೆ ಕುಳಿತು ಈತನಿಗೆ ಉತ್ತರವನ್ನು ಹೇಳುವೆನು. ಜೈ ಜೈ ರಘುವೀರ ಸಮರ್ಥ.
ಹಾ ಹಾ, ಏನು ಆಶ್ಚರ್ಯ! ಹಿಂದೆ ನಾನು ಕೈಲಾಸ ಪರ್ವತಕ್ಕೆ ಹೋಗಿದ್ದಾಗ ಆ ನಂದೀಶ್ವರನಿಗೆ ಅಪಮಾನ ಮಾಡಿದ್ದೆನು. ಆತನೇನಾದರೂ ಈ ಅವತಾರದಲ್ಲಿ ಬಂದು ಈ ಅನರ್ಥ ಕಾರ್ಯಗಳನ್ನು ಮಾಡುತ್ತಿರುವನೇ? ಎಲ್ಲವೋ ವಾನರ, ಯಾರು ನೀನು? ಅಪ್ಪಣೆ ಇಲ್ಲದೆ ಅಶ ಲಂಕಾನಗರವನ್ನು ಪ್ರವೇಶಿಸಿದಲ್ಲದೆ ಈ ಅಶೋಕನಗರವನ್ನು ಹಾಳು ಮಾಡಿ ಅಕ್ಷಯಾದಿ ರಾಕ್ಷಸರನ್ನು ಕೊಲ್ಲಲು ಕಾರಣವೇನು? ಈ ವಿಚಾರವನ್ನು ವಿವರವಾಗಿ ತಿಳಿಸದೆ ಇದ್ದ ಪಕ್ಷದಲ್ಲಿ ನಿನ್ನ ಶಿರಚ್ಛೇದನೆಗೆ ಆಜ್ಞೆ ಮಾಡಲಾಗುವುದು, ಎಚ್ಚರಿಕೆ.
<laughs> ಮಾರುತಿಯ ಶಿರಚ್ಛೇದನ ಅಷ್ಟು ಸುಲಭವಲ್ಲ ಸಾರ್ವಭೌಮ. ನಾನು ರಾಜದೂತನಾಗಿ ಬಂದಿರುವೆನು.
ಭಲೆ ಭಲೆ, ನಿನ್ನನ್ನು ರಾಜದೂತನಾಗಿ ಕಳಿಸಿದ ಆ ರಾಜಶ್ರೇಷ್ಠನಾರು?
ಕಿಷ್ಕಿಂದಾಪತಿ ರಾಜನಾದ ಸುಗ್ರೀವರಾಜನನ್ನು ಕಣಗಣಿಸಬೇಡ. ಆತನು ನಿನಗೊಂದು ಸಂದೇಶವನ್ನು ಕಳಿಸಿರುವನು.
ಏನು ಆ ಸಂದೇಶ?
ಸೀತಾಮಾತೆಯವರನ್ನು ಶ್ರೀರಾಮಚಂದ್ರನಿಗೆ ಒಪ್ಪಿಸಿ ಶರಣಾಗತನಾಗು ಎಂಬುದೇ ಆ ಸಂದೇಶ.
ಆಗದಿದ್ದರೆ ಭಲೆ ಭಲೆ, ಕಪಿ ಆಗಿ ಹುಟ್ಟಿ ಕಪಿಗಳಿಗೆ ಒಡೆಯನಾಗಿ ಆ ಕಪಿಗಳಿಗೆ ಉಚಿತವಾದ ಸಲಹೆಯನ್ನು ಕೊಟ್ಟಿದ್ದಾನೆ ಆ ನಿನ್ನ ಕಪಿರಾಜ. ಆಗದ ಆಗ ಆಗ ಆಗದೆ ಹೋದರೆ, ಅದರ ಅದರಂತೆ ನಡೆದುಕೊಳ್ಳದೆ ಹೋದರೆ ಏನಾಗುವುದು ಕಪಿಯೇ?
ಓಂ ನಮೋ ನಾರಾಯಣ ಎಂಬ ಅಷ್ಟಾಕ್ಷರಿ ಮಂತ್ರದಲ್ಲಿ ಅಕಾರವನ್ನು, ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರದಲ್ಲಿ ಮಕಾರವನ್ನು ಸೇರಿಸಿದರೆ ಏನಾಗುವುದು?
ಏನಾಗುವುದು ಕಪಿ?
ರಾಮ ರಾಮ ಎಂದಾಗುವುದು. ಅಂಡಾಂಡ ಪಿಂಡಾಂಡ ಬ್ರಹ್ಮಾಂಡ ಏನಾದ ಮಾನವತಾರಿಯಾದ ಶ್ರೀರಾಮ ಶ್ರೀರಾಮಚಂದ್ರನ ದೂತನು ನಾನು. ನಾನಾದರೂ ಬಹುಜನ ರಾವಣರನ್ನು ಕೇಳಿರುವೆ. ಅಷ್ಟು ಜನ ರಾವಣರಲ್ಲಿ ನೀನು ಯಾವ ರಾವಣನೋ?
ಎಲ್ಲವೇ ಮರ್ಕಟವೇ, ನೀನು ಯಾವ ಯಾವ ರಾವಣ ಚರಿತ್ರೆಯನ್ನು ಕೇಳಿವೆ ಅದನ್ನು ತಿಳಿಸು.
ಹಾಗಾದರೆ ಕೇಳು. ಕೈಲಾಸವನ್ನೆತ್ತಿ ತೋಳ್ಗಳು ಸಿಲುಕಿರೆ
ಏ ಕಪಿ,
ಕೈಲಾಸವನ್ನೆತ್ತಿ ತೋಳ್ಗಳು ಸಿಲುಕಿರೆ ಗೋಳಾಡುತ್ತಲಿದ್ದ ಧೂರ್ತ ಅಧಮನೋ, ಗೋಳಾಡುತ್ತಲಿದ್ದ ಧೂರ್ತ ಅಧಮನೋ, ನೀನೇನೋ ಕಳ್ಳ ರಾವಣನೆಂಬುವನೋ, ನೀನೇನೋ ಕಳ್ಳ, ನೀನೇನೋ ಕಳ್ಳ.
ಏ
ಕೈಲಾಸ ಪರ್ವತವನ್ನು ಎತ್ತುವೆನೆಂದು ಹೋಗಿ ಎತ್ತಲಾರದೆ ಅಡಿಯಲ್ಲಿ ಸಿಲುಕಿಕೊಂಡು ಗೋಳಾಡುತ್ತಲಿದ್ದ ರಾವಣ ನೀನೇ ಏನೋ?
ಎಲೆವೋ ಮರ್ಕಟವೇ, ಆ ಕೈಲಾಸ ಪರ್ವತವನ್ನು ಈ ತೋಳುಗಳಿಂದ ಅತಿ ಸಾಹಸದಿಂದ ಎತ್ತಿ ಚಂಡಾಡಿದ ಸಾರ್ವಭೌಮನು ನಾನು. ಮುಂದೆ ಬಗಳು.
ಕಾರ್ತಿ ಗಾರ್ತಿ ವೀರನ ಶರೆ ತೋಳ್ಗಳು ಸಿಲುಕಿರೆ, ಗಾರ್ತಿ ವೀರನ ಶರೆ ತೋಳ್ಗಳು ಸಿಲುಕಿರೆ, ಗೋಳಾಡುತ್ತಲಿದ್ದ ಧೂರ್ತದನು ಜನೋ, ಗೋಳಾಡುತ್ತಲಿದ್ದ ಧೂರ್ತದನು ಜನೋ, ನೀನೇನೋ ಕಳ್ಳ ರಾವಣನೆಂಬುವನು, ನೀನೇನೋ ಕಳ್ಳ.
ಏ
ಕಾರ್ತವೀರಾರ್ಜುನನ್ನು ಬಂಧಿಸುವೆನೆಂದು ಹೋಗಿ ಬಂಧಿಸಲಾರದೆ ಅವನಿಂದ ಬಂಗಾರದ ಬಳೆಗಳನ್ನು ತೊಡಿಸಿಕೊಂಡು ಹನ್ನೆರಡು ಸಾವಿರ ವರ್ಷಗಳ ಕಾಲ ಕಾರಾಗೃಹದಲ್ಲಿ ಕೊಳೆಯುತ್ತಿದ್ದ ರಾವಣ ನೀನೇ ಏನೋ?
ಎಲವೇ ಮರ್ಕಟವೇ, ಆ ನನ್ನ ಆಪ್ತ ಮಿತ್ರನಾದ ಶತ್ರುವಿನ ಬಲಾಬಲವನ್ನು ನರಿಯಲು ಆ ನನ್ನ ಕಾರ್ತಿ ವೀರಾರ್ಜುನನ ಅರಮನೆಯಲ್ಲಿದ್ದನೇ ವಿನ ನೀನು ಹೇಳಿದಂತೆ ಶರಮನೆಯಲ್ಲಲ್ಲ. ಅದು ಅಲ್ಲದೆ ಆ ಕಾರ್ತಿ ವೀರಾರ್ಜುನನಿಗೆ ರಾಜನೀತಿ ಬೋಧಿಸಿದ್ದವನೇ ಈ ರಾವಣ ಸಾರ್ವಭೌಮನು. ಮುಂದೆ ಬಗಳ.
ಉಳುವೆಂದು ಶರದಿಯೋಳ್ ಮುಳುಗಿಸಿ ವಾಲಿಯೋ. ಆ ರಾವಣ
ಏ ಕಪಿ,
ಉಳುವೆಂದು ಶರದಿಯೋಳ್ ಮುಳುಗಿಸಿ ವಾಲಿಯೋ, ಅಂಗದನ ತೊಟ್ಟಿಲಲ್ಲಿ ಒದೆಗಳ ತಿಂದವ,
ಏ
ಅಂಗದನ ತೊಟ್ಟಿಲಲ್ಲಿ ಒದೆಗಳ ತಿಂದ, ಅಂಗದನ ತೊಟ್ಟಿಲಲ್ಲಿ ಒದೆಗಳ ತಿಂದವ, ಅಂಗದನ ತೊಟ್ಟಿಲಲ್ಲಿ ಒದೆಗಳ ತಿಂದವ, ನೀನೇನೋ ಕಳ್ಳ ರಾವಣನೆಂಬುವನು, ನೀನೇನೋ ಕಳ್ಳ.
ನನ್ನ ವಂಶಜನಾದ ವಾಲಿಯು ಸಮುದ್ರದಲ್ಲಿ ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಡುತ್ತಿದ್ದ ಸಮಯದಲ್ಲಿ ನೀನು ಅವನನ್ನು ಕೆಣಕಲು ಅವನು ಇದು ಯಾವುದೋ ಹತ್ತು ತಲೆ ಹುಳು ಎಂದು ತಿಳಿದು ಸಮುದ್ರದಲ್ಲಿ ಹದ್ದಿ ಹದ್ದಿ ಅವನ ಮಗನಾದ ಅಂಗನ ತೊಟ್ಟಿಗೆ ಕಟ್ಟಲು ಅವನ ಪ್ರ ಅವನ ಅವನ ಪ್ರಹಾರವನ್ನು, ಆ ಬಾಲಕನ ಪ್ರಹಾರವನ್ನು ತಾಳಲಾರದೆ ಹಲ್ಲು ಹಲ್ಲು ಗಿರಿಯುತ್ತಿದ್ದ ರಾವಣ ನೀನೇ ಏನೋ?
ಇಲ್ಲವೋ ಕಪಿ, ಆ ನನ್ನ ಕಾರ್ಯ ಸಾಧನೆಗಾಗಿ ಆ ಖಬರ್ದಿನಿಯನ್ನು ಒಲಿಸಿಕೊಳ್ಳಲು ಒಂದೇ ದಿನದಲ್ಲಿ ಸಪ್ತ ಸಮುದ್ರದಲ್ಲಿ ಸ್ನಾನ ಮಾಡಿ ಆ ನನ್ನ ಕುಲದೈವನಾದ ಪರಶಿವನಿಗೆ ಅಗ್ರವನ್ನು ಅರ್ಪಿಸಿ ಸುಪುತ್ರನೋರ್ವನನ್ನು ಪಡೆಯುವ ಅಭಿಲಾಷೆಯಿಂದ ನನ್ನ ಕಾರ್ಯ ಸಾಧನೆಗಾಗಿ ಅವನನ್ನು ಕೆಣಕಿದ್ದೇನೆ ವಿನಃ ಇನ್ಯಾವ ಅನರ್ಥವಿಲ್ಲ. ಮುಂದೆ ಬಗಳ.
ಆ ಅಂದು ಸ್ವಯಂವರ ಸಭೆಯಲ್ಲಿ ಹರಧನುಸ್ಸನ್ನು ಎತ್ತುವೆನೆಂದಲು ಹೋಗಿ ಎತ್ತಲಾರದೆ ಅಡಿಯಲ್ಲಿ ಸಿಲುಕಿಕೊಂಡು ಶಂಕರ ಮಹಾದೇವ ಎಂದು ಗೋಳಾಡುತ್ತಿದ್ದ ರಾವಣ ನೀನೇ ಏನೋ?
ಎಲೆವೇ ಮರ್ಕಟವೇ, ಆ ಹರಧನುಸ್ಸನ್ನು ಶಿವಧನುಸ್ಸನ್ನು ಹಿಡಿದು ಬಾಗಿಸಿದರೆ ಆ ನನ್ನ ಸ್ವಾಮಿಗೆ ಅಪಮಾನವಾಗುವುದೆಂದು ವಂದಿಸುವ ಸಮಯದಲ್ಲಿ ಮುಗ್ಗರಿಸಿ ಬಿದ್ದ ಮಾತ್ರಕ್ಕೆ ನನ್ನನ್ನು ಏಡಿ ಎಂದು ತಿಳಿಯಬೇಡ. ಮುಂದೆ ಬಗಳ.
ಶ್ರೀ ರಘುರಾಮರ ನಾರಿಯ ಚೋರನೆ, ಶ್ರೀ ರಘುರಾಮರ ನಾರಿಯ ಚೋರನೆ ತೋರ್ತನ ತಂದೆಯ ದೂರ್ತ ಆದ ಮನೋ ನೀನೇನೋ ಕಳ್ಳ ರಾವಣನೆಂಬುವನು ನೀನೇನೋ ಕಳ್ಳ. ನನ್ನ ಸ್ವಾಮಿಯಾದ ಶ್ರೀರಾಮಚಂದ್ರರು ಲಕ್ಷಣ ಲಕ್ಷ್ಮಣ ಸ್ವಾಮಿಯು ಪರ್ಣಶಾಲೆಯಲ್ಲಿಲ್ಲದ ಸಮಯದಲ್ಲಿ ಭವತಿ ಭಿಕ್ಷಾನ್ ದೇಹಿ ಭವತಿ ಭಿಕ್ಷಾನ್ ದೇಹಿ ಭವತಿ ಭಿಕ್ಷಾನ್ ದೇಹಿ ಎಂದು ಹೋಗಿ ಸೀತಾಮಾತೆಯನ್ನು ಅಪಹರಿಸಿದ ನಾರೀ ಚೋರನು ನೀನೇ ಆಗಿದ್ದ ಪಕ್ಷದಲ್ಲಿ ನಿಜಾಂಶವನ್ನು ತಿಳಿಸು, ನಿನ್ನೊಡನೆ ಕೆಲವು ಹಿತೋಕ್ತಿಗಳನ್ನು ಹೇಳಬೇಕು.
ಕೆಲವೋ ಕಪಿಯೇ, ನಿಜ, ಆ ಬಡರಾಮನ ಪತ್ನಿಯನ್ನು ಅತಿ ಸಾಹಸದಿಂದ ಸಂಭ್ರಮದಿಂದ ಅಪಹರಿಸಿ ತಂದವನು ನಾನೇ. ಮುಂದೆ ಬಗಳ.
ನೀನು ಆಕೆಯನ್ನು ಅಪಹರಿಸಿ ತಂದಿದ್ದು ಹೇಗಾಯಿತೆಂದರೆ ನಿನ್ನ ವಂಶವನ್ನು ಸುಡುವ ಬೆಂಕಿಯನ್ನು ನಿನ್ನ ಸೆರಗಿನಲ್ಲಿ ಕೊಟ್ಟಿಕೊಂಡು ಬಂದಾಯಿತು. ಈಗಲೂ ಕಾಲ ಮಿಂಚಿಲ್ಲ. ಸೀತಾಮಾತೆಯವರು ಶ್ರೀರಾಮಚಂದ್ರನಿಗೆ ಒಪ್ಪಿಸಿ ಶರಣಾಗತನಾಗು, ನಿನ್ನ ವಂಶವು ಪಾವನವಾಗುವುದು.
ಅದೆಂದಿಗೂ ಸಾಧ್ಯವಿಲ್ಲ. ಹುಚ್ಚ ಕಿನ್ನರ ಯಕ್ಷವಾನರ ಪಕ್ಷಿ ದೊಡ್ಡ
ಯಕ್ಷ ಕಿನ್ನರ ದುಷ್ಟವಾನರ
ವೃಕ್ಷವಾನರ ಯಕ್ಷವಿನ್ನರ ಪಕ್ಷವೆಂದಿಪ ಯಕ್ಷ ವೀರ ಪಕ್ಷಿವೆಂದಿಪ ದಕ್ಷ ವೀರ ಪಕ್ಷಿವೆಂದಿಪ ರಾಕ್ಷಸಾಧಿಪ ರಾವಣ ನಾನಾರು ನೀ ಬಲ್ಲಯ್ಯ ವೀರಾದಿ ವೀರನೇ ನಾನಾರು ನೀ ಬಲ್ಲಯ್ಯ ನಾನಾರು ನೀ ಬಲ್ಲಯ್ಯ. ಇಂತಹ ನಾನು ಆ ಈ ಕಾಡಿನಲ್ಲಿ ಅಲೆವ ಏ ಏಡಿ ರಾಮನಿಗೆ ಸೀತೆಯನ್ನು ಒಪ್ಪಿಸಿ ಶರಣಾಗತನಾಗುವುದೇ ಅದೆಂದಿಗೂ ಸಾಧ್ಯವಿಲ್ಲ. ನನ್ನನ್ನು ಸಾಮಾನ್ಯನೆಂದು ತಿಳಿದಿರುವ ಮುಂದೆ ಬಗಳ.
ನಿಜ ನಿಜ, ನೀನೇನು ಸಾಮಾನ್ಯನೇ? ಪೌಲಸ್ತ್ಯ ಬ್ರಹ್ಮನ ಮೊಮ್ಮಗನು, ವಿಶ್ವಾಸುವಿನ ಮಗನು, ಕೈಕಸಾದೇವಿಯ ಸುಪುತ್ರನು, ಮೇಲಾಗಿ ಮಹಾಬ್ರಾಹ್ಮಣನು, ಶಿವಪೂಜಾ ಧುರಂಧರನು, ಚಂದ್ರಮೌಳಿಯು. ನೀನು ಕೇಳಿದ ವರವನ್ನು ಇಷ್ಟೇರಿಸುವನು. ನನ್ನ ತಂದೆಯಾದ ವಾಯುದೇವನು ನಿನ್ನ ಮನೆಯ ಪರಿಚಾರಕನು, ಬ್ರಹ್ಮನೇ ನಿನ್ನ ಮನೆಯ ಪಂಚಾಂಗವನ್ನು ಓದುವವನು. ಛೀ, ಮೇಲಾಗಿ ನವಗ್ರಾ ನವಗ್ರಾದಿಗಳನ್ನೇ ನಿನ್ನ ಸಿಂಹಾಸನದ ಮೆಟ್ಟಿಲಾಗಿ ಮಾಡಿಕೊಂಡಿರುವೆ. ಛೇ, ನಿನ್ನನ್ನೊಗಳಿ ಏನು ಪ್ರಯೋಜನ? ನಾರಿ ಚೋರ ನಾರಿ ಚೋರ ನಾರಿ ಚೋರ ಎಂಬ ಒಂದು ಅಪಕೀರ್ತಿ ಒಂದಿಲ್ಲದಿದ್ದರೆ ತ್ರಿಮೂರ್ತಿಗಳಲ್ಲೊಬ್ಬನೆನ್ನುವುದಾಗಿತ್ತು. ಈಗಲೂ ಕಾಲ ಮಿಂಚಿಲ್ಲ. ಸೀತಾ ಮಾತೆಯವರನ್ನು ಶ್ರೀರಾಮಚಂದ್ರನ ಒಪ್ಪಿಸಿ ಶರಣಾಗತನಾಗು, ನಿನ್ನ ವಂಶವೇ ಪಾವನವಾಗುವುದು.
ಪ್ರಹಸ್ತ, ಇವನ ಹರಟೆಯು ಬಲವಾಯಿತು, ಅದೆಂದಿಗೂ ಸಾಧ್ಯವಿಲ್ಲ.
ನಿಜ, ದಾನವೇಗ್ರಸರನಾದ ನೀನು ಮಾನವ ಅವತಾರಿಯಾದ ಶ್ರೀರಾಮಚಂದ್ರನಿಗೆ ಶರಣಾಗತನಾಗುವುದಕ್ಕೆ ನಿನಗೆ ನಾಚಿಕೆಯಾದರೆ ಸೀತಾ ಮಾತೆಯವರನ್ನು ಮಂಗಳ ಸ್ನಾನ ಮಾಡಿಸಿ ಅವರನ್ನು ಒಂದು ಪಾರ್ಶ್ವದಲ್ಲಿ ನಿಲ್ಲಿಸಿ ಸರ್ವದಾ ನನ್ನದು ತಪ್ಪಾಯಿತೆಂದು ನನ್ನ ಕಾಲಿಗೆ ಬಿದ್ದು ಬಿಡು, ನಾನೇ ನಿನ್ನನ್ನು ಕ್ಷಮಿಸುವೆನು.
ಪ್ರಹಸ್ತ, ಇವನ ಹರಟೆಯು ಬಲವಾಯಿತು, ಈಗಲೇ ಈ ನೀಚನ ತಲೆ ಕಡಿದು ಬನ್ನಿ.
ಮಹಾಪ್ರಭು, ದೂತ ಹತ್ಯೆಯು ಮಹಾಪಾಪಕರವಲ್ಲವೇ ಮಹಾಪ್ರಭು?
ಕುಂಭಕರ್ಣ, ಈ ಬೊಗಳ ಸನ್ನಿಯನ್ನು ಈ ಸಭೆಯಿಂದ ಆಚೆ ತಳ್ಳು.
ಮಹಾಪ್ರಭು, ಮಂಗಗಳಿಗೆ ಲಾಂಗೋಲವೇ ಪ್ರಧಾನವಾದದ್ದು. ಆದ್ದರಿಂದ ಎಣ್ಣೆಯಿಂದ ಅದ್ದಿದ ಬಟ್ಟೆಯನ್ನು ಆ ಬಾಲಕ್ಕೆ ಸುತ್ತಿ ಬೆಂಕಿಯನ್ನು ಹಚ್ಚಿ ನಮ್ಮ ರಾಜ ಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡಿ ಸಮುದ್ರದಿಂದ ಆಚೆಗೆ ದೂಡಿ ಬಿಡೋಣ. ಈತನನ್ನು ನೋಡಿ ಆ ನರಾರಂಭರು ಎಚ್ಚರಗೊಳ್ಳಲಿ.
ಭಲೆ ಭಲೆ, ಹಾಗೆಯೇ ಮಾಡಿ.
ಹ್ಮ್
ಹೆಲೋ ಕಪಿಯೇ, ಆ ನಿನ್ನ ಒಡೆಯನಾದ ಸುಗ್ರೀವ ರಾಜನಿಗೆ ಹೋಗಿ ತಿಳಿಸು, ನಿನ್ನ ಲಾಗಲಕ್ಕಾಗುವ ಅಗ್ನಿ ಸ್ಪರ್ಶವೇ ಆತನಿಗೂ ಆಗುವುದೆಂದು.
ರಾವಣೇಶ್ವರ, ಅಂದು ನಿಶಾರಾತ್ರಿಯಲ್ಲಿ ಬಂದ ನಾನು ಇಂದು ನೀನಿಡುವ ಈ ಬೆಂಕಿಯಿಂದ ಚೆನ್ನಾಗಿಯೇ ಮನಗೊಂಡು ಹೋಗುವೆನು.
ಸೆಳೆದೊಯ್ಯಿರಿ ಇವನನ್ನು.
ಹ್ಮ್ ಹಾಗೆ ಆಗ್ಲಿ ಪ್ರಭು. ರೋಡ್ ತಿನ್ಬಿಡ್ರಿ, ರೋಡ್ ತಿನ್ಬಿಡಿ.
ಕೋದಂಡ ರಾಮ ಕೋದಂಡ ರಾಮ ವೇದಂಡ ಭಯಹರ ಕೋದಂಡ ರಾಮ.
ಕೋದಂಡ ರಾಮ ಕೋದಂಡ ರಾಮ ವೇದಂಡ ಭಯಹರ ಕೋದಂಡ ರಾಮ ಕೋದಂಡ ರಾಮ.
ಬಂದ್ಮೇಲೆ ನಿಮ್ಗೆ ಆಮೇಲೆ ರಾಮ ರಾವಣ ಆಂಜನೇಯ ನಿಮ್.
ಲಕ್ಷ್ಮಣ,
ಅಣ್ಣ.
ಭೂಮಿ ಜಾತೆ ಬಾಮೆ ಸೀತೆ ಶ್ರೀ ಮನೋಜ್ಞ ಚಾರಿತೆ, ಶ್ರೀ ಮನೋಜ್ಞ ಚಾರಿತೆ. ಭೂಮಿ ಜಾತೆ ಬಾಮೆ ಸೀತೆ ಶ್ರೀ ಮನೋಜ್ಞ ಚಾರಿತೆ, ಶ್ರೀ ಮನೋಜ್ಞ ಚಾರಿತೆ. ರಾಮ ಸಖಿ ಸೋಮಮುಖಿ ಲಕ್ಷ್ಮಣ,
ಅಣ್ಣ.
ರಾಮ ಸಖಿ ಸೋಮಮುಖಿಯೇ ತಾಮರಾಸದ ಲಾಂಬಿಕೆಯೇ, ತಾಮರಾಸದ ಲಾಂಬಕಿಯೇ ಸೀತಾ. ಭೂಮಿ ಜಾತೆ ಬಾಮೆ ಸೀತೆ ಶ್ರೀ ಮನೋಜ್ಞ ಚಾರಿತೆ, ಶ್ರೀ ಮನೋಜ್ಞ ಚಾರಿತೆ. ಎಲ್ಲಿರೆ ಮನೋ ಅರೆ ವಲ್ಲಭ ನೀನಾದರೆ, ಎಲ್ಲಿರೆ ಮನೋ ಅರೆ ವಲ್ಲಭ ನೀನಾದರೆ, ನಿಲ್ಲದೆನ್ನ ಮನವು ಬಾರೆ. ಲಕ್ಷ್ಮಣ, ನಿಲ್ಲದೆನ್ನ ಮನವು ಬಾರೆ ವಲ್ಲಭ ಸುಗುಣಾಕರೆ. ಭೂಮಿ ಜಾತೆ ಬಾಮೆ ಸೀತೆ ಶ್ರೀ ಮನೋಜ್ಞ ಚಾರಿತೆ, ಶ್ರೀ ಮನೋಜ್ಞ ಚಾರಿತೆ ಸೀತಾ.
Janaki Sita. Lakshmana, Sugriva ರಾಜನು ಸೀತಾನ್ವೇಷಕ್ಕೆ ಕಳಿಸಿದ ಮಾರುತಿಯು ಇನ್ನೂ ಬರಲೇ ಇಲ್ಲವಲ್ಲ.
ರಾಮ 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 ಸೀತೆ ರಾಮ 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 ಸೀತೆ ರಾಮ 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 ಸೀತೆ ರಾಮ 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 ಸೀತೆ ರಾಮ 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 ಸೀತೆ. ಪ್ರಭು ನಮಸ್ಕರಿಸುವೆನು.
ಮಾರುತಿ, ನಿನಗೆ ಮಂಗಳವಾಗಲಿ. ಮೇಲೆ ಹೇಳು, ನೀನು ಹೋದ ಕಾರ್ಯವೇನಾಯಿತು ಮಾರುತಿ?
ಪ್ರಭು, ಇದು ಅಜಿಜ್ಞಾನ ವಸ್ತುವನ್ನು ತೆಗೆದುಕೊಂಡು ಬಂದಿರುವೆನು.
ಹೋ ಮಾರುತಿ, ನನಗೋಸ್ಕರವಾಗಿ ಶತಯೋಜನ ವಿಸ್ತೀರ್ಣವನ್ನು ಹಾರಿ ಕುಶಲ ವಾರ್ತೆಯನ್ನು ತಂದಿರುವೆ. ಇದಕ್ಕೋಸ್ಕರ ನಾನು ನಿನಗೆ ಪ್ರತ್ಯುಕ್ತವಾಗಿ ಏನು ಮಾಡಲಿ?
ದೇವದೇವ, ನಿನ್ನ ಅನುಗ್ರಹ ಆಶೀರ್ವಾದವು ಸದಾ ಸರ್ವದಾ ನನ್ನ ಮೇಲೆ ಇರಲಿ ಸ್ವಾಮಿ.
ನಿನಗೆ ಮಂಗಳವಾಗಲಿ.
ಧನ್ಯೋಸ್ಮಿ, ಧನ್ಯೋಸ್ಮಿ.
ಹನುಮ ಕೇಳಲು ನಿನ್ನ ಪೋಲ್ವ ಭಕ್ತರು ಈ ಭವಾಂಡದೊಳಗೆಲ್ಲ ಅರಸಿ ಕೇಳಲು ಹನುಮ. ಹನುಮ ಕೇಳಲು ನಿನ್ನ ಪೋಲ್ವ ಭಕ್ತರು ಈ ಭ್ರವಣ ವನಜ ಬ್ರಹ್ಮಾಂಡದೊಳಗೆಲ್ಲ ಅರಸಿ ನೋಡಲು ಹನುಮ. ಈ ದಶರಥ ನೃಪಾಂಗಳೆಯ ನಾವು ನಾಲ್ವರು ಪುತ್ರಯ್ಯ. ಈ ದಶರಥ ಪಾಂಡವಳಿಗೆಲ್ಲ ನಾವು ನಾಲ್ವರು ಪುತ್ರರಿರುವಯ್ಯ. ಎನಗಿರಾಭ್ಯ ಐದನೆಯ ಪುತ್ರನೆಂದು ಭಾವಿಪೆವೋ ಹನುಮ. ದಾಸ ನೀನಲ್ಲವೋ, ದಾಸ ನೀನಲ್ಲವೋ, ದಾಸ ನೀನಲ್ಲವೋ, ಎಮ್ಮನುಜ ನೀ ಹೌದೋ ಗಾಸಿ ಪಟ್ಟೆಯ ಕಂದ. ಇತ್ತ ಬಾ ನಿನಗೆ ಬ್ರಹ್ಮ ಪದವಿಯ ಕೊಡುವೆ ಹನುಮ ಹನುಮ.
ಧನ್ಯೋಸ್ಮಿ ತಂದೆ, ಧನ್ಯೋಸ್ಮಿ.
ಮಾರುತಿ, ಮಾತೆ ಅವರಿಗೆ ನನ್ನ ನಮಸ್ಕಾರವನ್ನು ತಿಳಿಸಿದೆಯಾ?
ಸ್ವಾಮಿ, ಅಂದು ಪಂಚವಟಿಯಲ್ಲಿ ನಾನು ಆಡಿದ ಮಾತುಗಳಿಂದ ಸರ್ವದಾ ತಪ್ಪಾಯಿತು ಎಂದು ಹೇಳಿದರು, ಕಣ್ಣೀರಿಟ್ಟರು. ದೇವದೇವ, ನಡೆಯಿರಿ, ಸೇತು ಬಂಧನೆಯನ್ನು ಮಾಡಿ ಅದರ ಮೇಲೆ ಆಯ್ದು ನೀಚನಾದ ರಾವಣ ಕುಂಭಕರ್ಣನನ್ನು ಸಂಹರಿಸೋಣ.
ಹಲೋ ರಾಮ, ಸಿದ್ಧನಾಗು ಯುದ್ಧಕ್ಕೆ.
ಎಲ್ಲೋ ರಾವಣದೇ, ಈಗಲೂ ಕಾಲ ಮಿಂಚಿಲ್ಲ. ನನ್ನ ಸೀತೆಯನ್ನು ನನಗೆ ತಂದೊಪ್ಪಿಸಿ ನಿನ್ನ ಪ್ರಾಣವನ್ನು ಉಳಿಸಿಕೋ, ಶರಣಾಗತನಾಗು.
ಏಡಿಯಾದ ನಿನಗೆ ನಾನು ಶರಣಾಗತನಾಗದು ಅದೆಂದಿಗೂ ಸಾಧ್ಯವಿಲ್ಲ. ಸಿದ್ಧನಾಗು ಯುದ್ಧಕ್ಕೆ.
ಹಾಗಾದರೆ ಹಾಗಾದರೆ ಸಿದ್ಧನಾಗು ಯುದ್ಧಕ್ಕೆ. ತಡೆದಿಕೋ ಈ ಮೃತ್ಯು ಸೇಜೆಯನ್ನು.
ಮೃತ್ಯುಂಸರ ಮಾನವನ ಕೈಯಲ್ಲಿ ಅಸಂಭವ. ರಾಮ, ಸಕಲ ಅಸ್ತ್ರಗಳು ನನ್ನ ಅಸ್ತ್ರಗಾರದಲ್ಲಿ ಕ್ಷೇಮದಲ್ಲಿರುವುದು. ನಾನು ಮನಸ್ಸು ಮಾಡಿದರೆ ಇಲ್ಲಿಂದ ಅಯೋಧ್ಯೆವರೆಗೂ ಈ ಭೂಮಂಡಲವನ್ನೇ ನಾಶ ಮಾಡಬಲ್ಲನು. ಈಗಿರುವಲ್ಲಿ ಮೃತ್ಯುಂಶರ ಮಾನವನ ಕೈಯಲ್ಲಿ.
ಮಾನವರನ್ನು ಸಾಮಾನ್ಯ ಸಾಮಾನ್ಯರನ್ನು ತಿಳಿದೆಯಾ? ಪರಮೇಶ್ವರನ್ನೇ ಮೆಚ್ಚಿಸಿ ಮಹಾಸ್ತ್ರಗಳನ್ನೇ ಪಡೆದ ಪಡೆದುದುಂಟು. ಸಿದ್ಧನಾಕು ಮರಣಕ್ಕೆ. ಏಕೆ ವಿಭೀಷಣ? ಹಾಗೇ ಆಗಲಿ.
ಅಜಾತ ಶತ್ರು ವಿಭೀಷಣ, ಕೊನೆಗೂ ನನ್ನ ರಹಸ್ಯವನ್ನು ಬಯಲು ಮಾಡಿದೆ. ಮೊದಲು ನಿನ್ನನ್ನು ಸಂಹರಿಸುವೆನು.
ರಾವಣ, ವಿಭೀಷಣನನ್ನು ಏಕೆ ನಿಂದಿಸುವೆ? ಅವನು ಧರ್ಮನೀತನು, ಪರಹೀತನು. ನಿನ್ನ ಅಂತಿಮ ದೈವವನ್ನು ಸ್ಮರಿಸಿ ಯುದ್ಧಕ್ಕೆ ನಿಲ್ಲು.
ಸಿದ್ಧನಾಗು ಯುದ್ಧಕ್ಕೆ. ಹಾ.
ವೀರ ಸ್ವರ್ಗವನ್ನು ಪಡೆ ವೀರವರ. ವಿಭೀಷಣ, ನಿನ್ನ ಅಗ್ರಜನ ಅಂತ್ಯ ಸಂಸ್ಕಾರವನ್ನು ಮಾಡಿ ಪಟ್ಟಾಭಿಷೇಕಕ್ಕೆ ಸಿದ್ಧನಾಗು. ಮರುತಿ, ನೀನೀಗಲೇ ಅಯೋಧ್ಯೆಗೆ ಹೋಗಿ ಭರತ ಸತ್ತಂದರಿಗೆ ನನ್ನ ಬರುವಿಕೆಯನ್ನು ತಿಳಿಸು. ನಾನು ನಿಮ್ಮನ್ನು ಹಿಂಬಾಲಿಸುವೆನು.
ಹಾಗೆ ಆಗಲಿ ಪ್ರಭು. ಹೋಗ ಸರಿ ಹೋಗ.
ಗಂಧಕಡ್ಡಿ ಇಲ್ವಾ? ಗಂಧಕಡ್ಡಿ
ನೀನ್ ಹಿಂಗ್ ಬಾ.
ಇಲ್ಲ, ಇಲ್ಲೇಯ ಇಲ್ಲೇಯ.
ಎದ್ ನಿಂತ್ಕೋ, ಎದ್ ನಿಂತ್ಕೋ, ಎದ್ ನಿಂತ್ಕೋ.
ಯಾಕೆ?
ಶ್ರೀ ಲಕ್ಷ್ಮೀ ಪಾದಾರವಿಂದ ಗೋವಿಂದ, ಶ್ರೀರಾಮಚಂದ್ರ ಪಾದಾರವಿಂದ ಗೋವಿಂದ, ಆಂಜನೇಯ ಸ್ವಾಮಿ ಪಾದಾರವಿಂದ ಗೋವಿಂದ, ಸರ್ವೋತ್ತಮ ಗೋವಿಂದ, ನಮಃ ಪಾರ್ವತಿ.
ಗೋವಿಂದ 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 ಗೋವಿಂದ, ಹರ ಹರ ಮಹಾದೇವ. ಜೈ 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 ಜೈ.